ಅನುಸಾರವಾಗಿ ಬೇಕಾದರೆ ಮಾಡಿಕೊಳ್ಳಬಹುದು, ಅದು ಬೇರೆ ವಿಷಯ. ಆದರೆ ಈ ಸಂದರ್ಭದಲ್ಲಿ ದೇವರ ಎದುರಿಗೆ ಇದ್ದಾಗ ಭಕ್ತಿಯನ್ನು ಬಿಟ್ಟು ಯಾವುದೋ ಸಿನಿಮಾ ಹಾಡುಗಳನ್ನು, ಆ ಹಾಡಿನ ಅರ್ಥಗಳು ಎಲ್ಲವೂ ಸಹ ಅತ್ಯಂತ ಅಸಭ್ಯಕರವಾಗಿರುತ್ತೆ. ಅದು ಯಾರೂ ಸಹ ಇಂತಹ ಸಂದರ್ಭದಲ್ಲಿ ಅದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿಯಾದಂತಹ ಮಾತುಗಳು, ಆ ರೀತಿಯಾದಂತಹ ಹಾಡುಗಳು, ಆ ರೀತಿಯಾದಂತಹ ನೃತ್ಯಗಳು, ಇದು ಯಾವುದಕ್ಕೂ ಸಹ ಇಲ್ಲಿ ನಾವು ಅವಕಾಶವನ್ನು ಕೊಡಬಾರದು. ಜನರನ್ನ ಒಂದು ಭಕ್ತಿಯನ್ನೇ ಪ್ರಧಾನವಾಗಿಟ್ಟುಕೊಂಡು ಸರಿಯಾದಂತಹ ರೀತಿಯಲ್ಲಿ ಜನರು ಬರುವಂತೆ ಮಾಡಲಿಕ್ಕೆ ಬೇಕಾದಷ್ಟು ಮಾರ್ಗಗಳಿವೆ. ಒಂದು ಸರಿಯಾದಂತಹ ಒಂದು ಸಂಪ್ರದಾಯ ರೀತಿಯಲ್ಲಿ ಒಂದು ಭಕ್ತಿ ರಸವನ್ನು ಪ್ರಧಾನವಾಗಿಟ್ಟುಕೊಂಡು ಭಕ್ತಿಗೀತಗಳನ್ನು ಹಾಡುವುದು, ಭಕ್ತಿ ಗೀತ ಭಕ್ತಿ ಭಜನೆಗಳನ್ನು ವಿಶೇಷವಾಗಿ ಮಾಡುವುದು, ಭಕ್ತಿಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ನೃತ್ಯಗಳನ್ನು, ಅದಕ್ಕೆ ಸಂಬಂಧಪಟ್ಟಂತಹ ನಮ್ಮ ಸಾಂಪ್ರದಾಯಿಕವಾದಂತಹ ನೃತ್ಯಗಳನ್ನು ಮಾಡುವುದು, ವಾದ್ಯಗಳನ್ನು ನುಡಿಸುವುದು, ಈ ರೀತಿಯಾಗಿ ಬೇಕಾದಷ್ಟು ಮಾರ್ಗಗಳಿವೆ ಜನರನ್ನು ಆಕರ್ಷಣೆ ಅಂದರೆ ಜನರು ಇಲ್ಲಿಗೆ ಬರುವಂತೆ ಮಾಡಲಿಕ್ಕೆ, ಜನರ ಮನಸ್ಸನ್ನು ಆಕರ್ಷಣೆ ಮಾಡಿ ಅವರು ಸಹ ಭಕ್ತಿಯಿಂದ ಇಲ್ಲಿ ಬರುವಂತೆ ಮಾಡಲಿಕ್ಕೆ ಬೇಕಾದಷ್ಟು ಮಾರ್ಗಗಳಿವೆ. ಅವುಗಳನ್ನು ಅನುಸರಿಸುವುದು ಬಿಟ್ಟು ಈ ರೀತಿಯಂತಹ ಕೆಟ್ಟದಾದ ಮಾರ್ಗದಲ್ಲಿ ಈ ಆಚರಣೆಗಳನ್ನು ಮಾಡ್ತಾ ಇರುವುದು ಅದು ಅತ್ಯಂತ ಅಸಂಗತವಾದದ್ದು. ಹಾಗಾಗಿ ಯಾರೂ ಸಹ ಆ ರೀತಿಯಾಗಿ ಮಾಡದೆ ಸಾಂಪ್ರದಾಯಿಕವಾಗಿ ಈ ಗಣೇಶೋತ್ಸವವನ್ನು ಆಚರಣೆ ಮಾಡಬೇಕು ಅನ್ನುವಂತಹ ಒಂದು ವಿಷಯವನ್ನು ಸಹ ಎಲ್ಲರಿಗೂ ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ.